ನಮಸ್ಕಾರ ಫ್ರೆಂಡ್ಸ್, ಬನ್ನಿ ಇವತ್ತೊಂದು mixed vegetable without onion garlic, ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಸಾಗು ಮಾಡೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 5-6 ಹಸಿಮೆಣಸಿನ್ಕಾಯಿ, ಒಂಚೂರು ಹುರ್ಗಡ್ಲೆ, ಒಂದು ಕಾಲು ಸ್ಪೂನಷ್ಟು ಸೋಂಪು, ಒಂದು ಎರಡು ಚೂರು ಚಕ್ಕೆ, ಒಂದು 4 ಲವಂಗ, ಒಂಚೂರು ಜೀರಿಗೆ, ಒಂಚೂರು ಶುಂಠಿ, ಗೋಡಂಬಿ, ಗಸಗಸೆ ಮತ್ತು ಉಪ್ಪು, ತೆಂಗಿನಕಾಯಿ ತುರಿ. ಎಲ್ಲ ತರಕಾರಿನೂ ಸಣ್ಣಗೆ ಹೆಚ್ಕೊಂಡು ಬೇಯಿಸಿಟ್ಕೊಂಡಿದ್ದೀನಿ ಕುಕ್ಕರಲ್ಲಿ. ನಿಮ್ಗೆ ಯಾವ ತರಕಾರಿ ಬೇಕೋ ಅದನ್ನು ತೊಗೊಳ್ಳಿ. ಎಲ್ಲನೂ ಸಿಹಿ ತರಕಾರಿ ಆದರೆ ಚೆನ್ನಾಗಿರುತ್ತೆ. ಮೂಲಂಗಿ ಎಲ್ಲ ಹಾಕಕ್ಕೆ ಹೋಗಬೇಡಿ. ಓಕೆ, ಇದಿಷ್ಟನ್ನು ಚೆನ್ನಾಗಿ ಬೇಯಿಸ್ಕೊಂಡು ಈಗ ಇದಕ್ಕೆ ಉಪ್ಪು ಹಾಕ್ಬಿಡೋಣ. ಹಾಕ್ಬಿಟ್ಟು ಇದ್ರ ನೀರನ್ನು ಅಲ್ಲಿ ಮೇಲೆ ಎಕ್ಸ್ಟ್ರಾ ನೀರಿದೆಯಲ್ಲ ಅದನ್ನು ಒಂದು ಬಟ್ಲಿಗೆ ತೆಗೆದಿಟ್ಕೊಳ್ಳೋಣ. ಅದನ್ನೇ ರುಬ್ಬಕ್ಕೆ ಹಾಕ್ಕೋತೀನಿ ನಾನು. ಇವಾಗ ಒಂದು ಪ್ಯಾನ್ ಇಟ್ಬಿಟ್ಟು ಅದರಲ್ಲಿ ಸೋಂಪು ಮತ್ತು ಚಕ್ಕೆ, ಲವಂಗ ಒಂಚೂರು ಒಂದು 20 ಸೆಕೆಂಡ್ ಹುರ್ಕೊಳ್ಳೋಣ. ಆಮೇಲೆ ಗಸಗಸೆ ಹಾಕೋಣ. ಏನು ಸ್ಪ್ಲಟರ್ ಆಗೋದೇನು ಬೇಕಿಲ್ಲ, ಎಲ್ಲನೂ ಬಿಸಿ ಮಾಡ್ಕೊಳ್ಳೋದಷ್ಟೇ. ಗಸಗಸೆ ಹಾಕ್ಕೊಂಬಿಟ್ಟು ಅದನ್ನು ಹುರಿಯೋಣ ಮತ್ತು ಶುಂಠಿ ಹಾಕೋಣ. ಇದೆರಡೂ ಮತ್ತೆ ಒಂದೆರಡು ಸಲ ಹಿಂಗೆ ಕೈ ಆಡ್ಸೋಣ. ಈಗ ಹಸಿಮೆಣಸಿನ್ಕಾಯಿ ಹಾಕೋಣ, ಗೋಡಂಬಿ ಹಾಕ್ಕೊಳ್ಳೋಣ. ಎಲ್ಲ ಹಾಕ್ಕೊಂಡು ಒಂಚೂರೇ ಹೊತ್ತು ಎಲ್ಲ ಬಿಸಿ ಆಗೋಷ್ಟು ಹುರಿದ್ರೆ ಸಾಕು. ನೋಡಿ, ಇವಾಗ ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ನೀವು ಹೀಗೆ ಹಾಕ್ಕೊಳ್ಳಿ. ಒಂಚೂರು ಬಿಸಿ ಆಗಲಿ ಹಸಿಮೆಣಸಿನ್ಕಾಯುವೆ. ಇದು ಬಿಸಿ ಆದಮೇಲೆ ನಾವು ತುರಿದಿಟ್ಕೊಂಡಿರೋ ಕಾಯಿ ತುರಿನೂ ಇದಕ್ಕೆ ಸೇರಿಸ್ಕೊಂಬಿಡೋಣ. ಸೇರಿಸ್ಕೊಂಡು ಸಿಮ್ಮಲ್ಲೇ ಮಾಡೋಣ ಎಲ್ಲನೂ. ಇದು ಒಂದು 20 ಸೆಕೆಂಡ್ ಹುರಿಯೋಣ. ಹುರಿದ್ಬಿಟ್ಟು ಇದಕ್ಕೆ ಹುರ್ಗಡ್ಲೆ ಇವಾಗ ಸ್ಟವ್ ಆಫ್ ಮಾಡಿಬಿಡೋಣ. ಸ್ಟವ್ ಆಫ್ ಮಾಡಿಬಿಟ್ಟು ನೋಡಿ, ಆ ಬಾಣಲಿಲೇ ಒಂಚೂರು ಹೀಗೆ ಹುರ್ಕೊಳ್ಳೋಣ. ಈಗ ಇದ್ರ ಮೇಲೆ ಹುರ್ಗಡ್ಲೆ ಹಾಕೋಣ ಮತ್ತು ಜೀರಿಗೆನೂ ಹಾಕ್ಬಿಡೋಣ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಸ್ಟವ್ ಆಫ್ ಆಗಿರಲಿ, ಸ್ಟವ್ ಆನ್ ಆಗಿರೋದು ಬೇಡ. ನೋಡಿ, ಎಲ್ಲನೂ ಚೆನ್ನಾಗಿ ಒಳ್ಳೆ ಮಿಕ್ಸ್ ಮಾಡೋಣ ಫ್ರೆಂಡ್ಸ್. ನೋಡಿ ಎಷ್ಟು ಘಮ್ಮಂತಿದೆ ಅಂತಂದರೆ, ಸೋಂಪು ಮತ್ತು ಜೀರಿಗೆ ಹುರಿದ್ರೆ ಅದ್ರ ಘಮನೇ ಬೇರೆ. ನೋಡಿ, ಹುರ್ಕೊಂಡು ಇದಿಷ್ಟನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಈಗ ತಣ್ಣಗಾಗಿದೆ, ಇದನ್ನು ಮಿಕ್ಸಿಗೆಲ್ಲ ಟ್ರಾನ್ಸ್ಫರ್ ಮಾಡ್ಕೊಂಬಿಡೋಣ. ನಾನು ತರಕಾರಿ ಬೇಯಿಸಿದ್ದು ನೀರೇ ತೆಗೆದು ತಣ್ಣಗೆ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಅದರಲ್ಲೇ ರುಬ್ತೀನಿ, ಇದಕ್ಕೆ ಎಕ್ಸ್ಟ್ರಾ ನೀರು ಹಾಕ್ಕೊಂಡು ರುಬ್ಬಲ್ಲ. ಏನಿದ್ರು ಆಮೇಲೆ ಮಿಕ್ಸಿ ಜಾರ್ ಒಳಗೆ ಒಂಚೂರು ನೀರು ಹಾಕಿ ಬಗ್ಸುವಾಗ ಮಾತ್ರ ನೀರು ಉಪಯೋಗಿಸ್ತೀನಿ. ಈಗ ನೋಡಿ, ಎಲ್ಲನೂ ಮಿಕ್ಸಿ ಜಾರ್ಗೆ ಹಾಕೊಂಬಿಡೋಣ. ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕೋದು ತೋರಿಸ್ತಾ ಇದ್ದೀನಿ. ಈಗ ತರಕಾರಿ ಬೇಯಿಸಿರೋ ನೀರನ್ನೇ ಹಾಕ್ಕೊಂಡು ನೋಡಿ ನಾನು ತೋರಿಸ್ತೀನಿ. ನಾನು ಒಂಚೂರು ಬೀಟ್ರೂಟ್ ಹಾಕ್ಕೊಂಡಿರೋದ್ರಿಂದ ತರಕಾರಿ ಬೇಯ್ದಿದ್ದ ನೀರು ಈ ಕಲರ್ ಇದೆ. ಸೊ ಇದನ್ನೇ ಹಾಕ್ಕೊಂಡು ತಿರುವ್ಕೊಳ್ಳೋಣ. ನುಣ್ಣಗೆ ತಿರುವೋಣ. ನುಣ್ಣಗೆ ರುಬ್ಕೊಂಬಿಟ್ಟು ನೋಡಿ, ನುಣ್ಣಗೆ ರುಬ್ತಾ ಇದ್ದೀನಿ, ನೀವು ಹೀಗೆ ರುಬ್ಕೊಳ್ಳಿ. ಈಗ ಚೆನ್ನಾಗಿ ಕುದೀತಾ ಇರೋ ತರಕಾರಿ ನೋಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ, ಕುದೀತಾ ಇದೆ. ಇದಕ್ಕೆ ರುಬ್ಬಿರೋದನ್ನು ಹಾಕ್ಬಿಡೋಣ. ಹಾಗೆ ಮಿಕ್ಸಿ ಜಾರ್ಗೂ ನೀರು ಹಾಕಿ, ಸಾಗು ಎಷ್ಟು ಹದಕ್ಕಿರಬೇಕೋ ಅಷ್ಟು ಮಾತ್ರ ನೀರು ಹಾಕಿದ್ರೆ ಸಾಕು, ತುಂಬ ನೀರು ನೀರಾಗಿ ಮಾಡ್ಕೋಬೇಡಿ. ನಾನು ಎಕ್ಸ್ಟ್ರಾ ನೀರೇನೂ ಹಾಕಿಲ್ಲ, ತರಕಾರಿ ನೀರೇ ಉಪಯೋಗಿಸಿ ರುಬ್ಬಿದ್ದೀನಿ.
ಮಿಕ್ಸಿ ಜಾರ್ ಮಾತ್ರ ತೊಳೆಯುವಾಗ ಒಂಚೂರು ನೀರು ಹಾಕಿದ್ದೀನಿ ಅಷ್ಟೇ ನೋಡಿ. ಈಗ ಏನು ಫಸ್ಟ್ ಕ್ಲಾಸಾಗಿ ಕಾಣಿಸ್ತಾ ಇದೆ ಸಾಗು, ಅಷ್ಟೇ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಮಾಡಿ ಈಗ ರೆಡಿಯಾಗಿದೆ ನೋಡಿ. ಇಷ್ಟು ಗಟ್ಟಿ ಇದ್ದರೆ ಸಾಕು ಸಾಗು. ಅದಕ್ಕೆ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ ನೋಡಿ. ಈಗ ಸಾಗು ತಯಾರು. ಪೂರಿಗೆ, ಇಡ್ಲಿಗೆ, ದೋಸೆಗೆ, ಚಪಾತಿಗೆ ಸುಮಾರು ಎಲ್ಲದಕ್ಕೂ ಆಗುತ್ತೆ ಇದು. ಮತ್ತು ತುಂಬ ರುಚಿಯಾಗೂ ಇರುತ್ತೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ ಸಾಗು. ಈಗ ರೆಡಿ. ಆನಿಯನ್ನು ಗಾರ್ಲಿಕ್ ಏನು ಇಲ್ಲದೆ ಸಾಗು ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಸಾಗು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ, ಎಷ್ಟು ಟೇಸ್ಟಿ ಅಂತಂದರೆ ನೀವು ಒಂದ್ಸಲ ಮಾಡಿ ನೋಡಿ. ಮಾಡಿ ನೋಡ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ತಿಳಿಸಿ. ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. Thank you friends. ನನ್ನ ಈ ರೆಸಿಪಿ ನೋಡಿದ್ದಕ್ಕೆ. ನೀವು ಟ್ರೈ ಮಾಡಿ ಒಂದು ಸಲ ಮಾಡಿಬಿಟ್ಟು ಒಂದು ಕಮೆಂಟ್ ಮಾಡಿ. ಯಾವಾಗಲೂ ಅದು ಒಂಥರ ಕಮೆಂಟ್ ಮಾಡಿದರೆ ನಮ್ಗೆ ಇನ್ನೂ ಒಂದು ಸಲ ಇನ್ನೂ ಚೆನ್ನಾಗಿ ಇನ್ಯಾವ್ದಾದ್ರು ಅಡುಗೆ ಹಾಕ್ಬೋದು ಅನ್ನೋದೆಲ್ಲ ಅನಿಸುತ್ತೆ ನೋಡಿ. ಕೊತ್ತಂಬರಿ ಸೊಪ್ಪು ಹಾಕಿ ಒಂಚೂರು ಡೆಕೋರೇಟ್ ಮಾಡ್ತಾಯಿದ್ದೀನಿ, ನೀವು ಹೀಗೆ ಮಾಡ್ಕೊಳ್ಳಿ ನೋಡಿ. ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್, ಮಾಡಿ ನೋಡಿ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಮತ್ತು ವೆಜಿಟೇಬಲ್ಸ್ ಎಲ್ಲ ಹಾಕಿರೋದ್ರಿಂದ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. Thank you friends, thank you for watching. Next ರೆಸಿಪಿಲಿ ಸಿಗ್ತೀನಿ. Thank you so much.